ಏನಂತ ಹೇಳಿದ್ರಿ ಸ್ಟೇಟ್ಮೆಂಟ್ ಅಲ್ಲಿ ಹೆಣ್ಮಕ್ಳೆಲ್ಲಾ ದಾರಿ ಅಂತ ನಾವು ಇನ್ನೊಂದ್ ಸರಿ ಆ ಮಾತಾಡಬಾರದು ನೀವು ಶ್ರುತಿಯವ್ರೇ ಅಂತ ಹೇಳಕ್ ನಾನು ಇಷ್ಟಪಡಲ್ಲ ಶ್ರುತಿ ಅಂತ ಹೇಳಕ್ ಇಷ್ಟ ಯಾಕಂತಂದ್ರೆ ನೀವು ಹೇಳಿರೋದು ನಾವು ರಾಜ್ಯದ ಹೆಣ್ಮಕ್ಳು ಬಡ ಕುಟುಂಬದ ಹೆಣ್ಮಕ್ಳು ತುಂಬಾ ಏಜ್ ಇರ್ತಾರೆ ಪಾಪ ದೇವಸ್ಥಾನ ನೋಡೋರು ಇರ್ತಾರೆ ಫ್ರೀ ಆಗಿ ಕೊಡ್ತಾರ ಅಂತಂದ್ರೆ ಯಾರ್ಗ್ ಆಸೆ ರೀ ಅಂದ್ರೆ ಆಸೆ ಪಟ್ಕೊಂಡು ಪಟ್ಕೊಂಡ್ ಕಣ್ರಿ ಯಾವ್ದೋ ಒಂದು ನಾವು ಓಟ್ ಹಾಕಿರ್ತಿವಿ ಅಥವಾ ಇನ್ನೇನೋ ಒಂದು ಹೆಲ್ಪ್ ಮಾಡಿರ್ತಾರೆ ರಾಜಕಾರಣಿಗಳು ಯಾರಾಗ್ಲಿ ರೀ ಬಿಜೆಪಿಯಾಗಿರ್ಬೋದು ಜೆಡಿಎಸ್ ಆಗಿರ್ಬೋದು ಕಾಂಗ್ರೆಸ್ ಆಗಿರ್ಬೋದು ನಾನು ಕಾಂಗ್ರೆಸ್ ಪಕ್ಷ ಆಗ್ಲಿ ಜೆಡಿಎಸ್ ಪಕ್ಷ ಆಗ್ಲಿ ಬಿಜೆಪಿ ಪಕ್ಷ ಅಲ್ಲಿ ನಾವು ಎಸೆತಾಗಳಲ್ಲ ರಾಜ್ಯದಲ್ಲಿ ಯಾರ್ಗೆದ್ರೇನು ನಮ್ಮ ಬಡವರಿಗೆ ಹೆಲ್ಪ್ ಮಾಡೋ ಅಂತದ್ ಇರಬೇಕು ಹೆಲ್ಪ್ ಮಾಡಿದ್ದಾರೆ ಸಹಾಯ ಮಾಡಿದ್ದಾರೆ ಯಾರು ಸಿದ್ದರಾಮಯ್ಯನವರು ಪ್ರೀ ಬಸ್ ಕೊಟ್ಟಿದ್ದಾರೆ ಉಚಿತವಾಗಿ ಕೊಡ್ಲಿ ಬಿಡ್ರಿ ಹೋಗ್ಲಿ ಬಿಡ್ರಿ ನೀವು ರಾಜ್ಯ ಜನಕ್ಕೆ ಏನಂತ ಹೇಳಿದೀರಾ ಹೆಣ್ಮಕ್ಳೆಲ್ಲ ದಾರಿ ತಪ್ಪುಟ್ಟಾರ ಅಂತ ಯಾವತ್ತಂಗ ಅನ್ಬಾರ್ದು ರಾಜ್ಯದ ಹೆಣ್ಮಕ್ಳು ಪಾಪ ನಿಮ್ಮಂಗೆ ಮುಖದ ಬಣ್ಣ ಹಾಕೊಂಡ್ ಡಬಲ್ಗೆ ಮಾಡಲ್ಲಕ್ಕನ್ರಿ ನೀವು ಏನಂತ ಹೇಳಿದ್ರಿ ಸ್ಟೇಟ್ಮೆಂಟ್ ಅಲ್ಲಿ ಹೆಣ್ಮಕ್ಳೆಲ್ಲಾ ದಾರಿ ತಪ್ಪರ ಅಂತ ನಾವು ಇನ್ನೊಂದ್ ಸರಿ ಆ ಮಾತಾಡಬಾರ್ದು ನೀವು ಶ್ರುತಿ ಅವರೇ ಅಂತ ಹೇಳಕ್ ನಾನು ಇಷ್ಟಪಡಲ್ಲ ಶ್ರುತಿ ಅಂತ ಹೇಳಕ್ ಇಷ್ಟಪಡ್ತೇನೆ ಯಾಕಂತಂದ್ರೆ ನೀವು ಹೇಳಿರೋದು ನಾವು ರಾಜ್ಯದ ಹೆಣ್ಮಕ್ಳು ಬಡ ಕುಟುಂಬದ ಹೆಣ್ಮಕ್ಳು ತುಂಬಾ ಏಜ್ ಆಗಿರೋರ್ ಇರ್ತಾರೆ ಪಾಪ ದೇವಸ್ಥಾನ ನೋಡೋರು ಇರ್ತಾರೆ ಫ್ರೀ ಆಗಿ ಕೊಡ್ತಾರ ಅಂತಂದ್ರೆ ಯಾರು ಆಸೆ ರೀ ಅಂದ್ರೆ ಎಲ್ಲ ಆಸೆ ಪಟ್ಕೊಂಡ್ ಕಣ್ರಿ ಯಾವ್ದೋ ಒಂದು ನಮ್ಮ ಓಟ್ ಹಾಕಿರ್ತೀವಿ ಅಥವಾ ಇನ್ನೇನೋ ಒಂದು ಎಲ್ಪ್ ಮಾಡಿರ್ತಾರೆ ರಾಜಕಾರಣಿಗಳು ಯಾರಾಗ್ಲಿ ರೀ ಬಿಜೆಪಿಯವರಾಗಿರ್ಬೋದು ಜೆಡಿಎಸ್ ಆಗಿರ್ಬೋದು ಕಾಂಗ್ರೆಸ್ ಆಗಿರ್ಬೋದು ನಾನು ಕಾಂಗ್ರೆಸ್ ಪಕ್ಷ ಆಗ್ಲಿ ಜೆಡಿಎಸ್ ಪಕ್ಷ ಆಗ್ಲಿ ಬಿಜೆಪಿ ಪಕ್ಷದಲ್ಲಿ ನಾವು ಎಸೆ ತಗಳಲ್ಲ ರಾಜ್ಯದಲ್ಲಿ ಯಾರ್ಗೆದ್ರೇನು ನಮ್ಮ ಬಡವರಿಗೆ ಎಲ್ಪ್ ಮಾಡ ಅಂತ ಇರ್ಬೇಕು ಎಲ್ಪ್ ಮಾಡಿದ್ದಾರೆ ಸಹಾಯ ಮಾಡಿದ್ದಾರೆ ಯಾರು ಸಿದ್ದರಾಮಯ್ಯನವರು ಫ್ರೀ ಬಸ್ ಕೊಟ್ಟಿದ್ದಾರೆ ಉಚಿತವಾಗಿ ಕೊಡ್ಲಿ ಬಿಡ್ರಿ ಹೋಗ್ಲಿ ಬಿಡ್ರಿ ನೀವು ರಾಜ್ಯ ಜನಕ್ಕೆ ಏನಂತ ಹೇಳಿದೀರಾ ಹೆಣ್ಮಕ್ಳೆಲ್ಲ ದಾರಿ ತಪ್ಪುಟ್ಟಾರ ಅಂತ ಯಾವತ್ತಂಗ್ ಅನ್ಬಾರ್ದು ರಾಜ್ಯದ ಹೆಣ್ಮಕ್ಳು ಪಾಪ ನಿಮ್ಮಂಗೆ ಹಂಗೆ ಬಣ್ಣ ಹಾಕೊಂಡು ಡಬಲ್ಗೆ ಮಾಡಲ್ಲಕ್ಕನ್ರೀ ನೀವು ನಮ್ಮ ಊರಿನ ಪಕ್ಕದ ಹೆಣ್ಮಗಳು ನೀನು ಬಂಡಳ್ಳಿ ಬಂಡಳ್ಳಿಯವ್ರಿಗೆ ನೀವು ಮದುವೆಯಾಗಿದ್ದವ್ರು ಮಹೇಂದ್ರ ಅವ್ರಿಗೆ ಅವ್ರಿಗೆ ನೀವು ಮೋಸ ಮಾಡ್ಬಿಟ್ಟು ದಾರಿ ತಪ್ಪ ಬಸ್ಸಲ್ಲಿ ಎಳಿಕ ಬಿಟ್ಟಿದ್ದೀರ ಫಸ್ಟ್ ನೋಡಿ ಉಚ್ಚುತರ ತರ ಮಾತಾಡಬಾರ್ದು ನಮ್ಮ ಸಿದ್ದರಾಮಯ್ಯ ಕೊಟ್ಟಂತ ಭಾಗ್ಯಗಳನ್ನ ತಡ್ಕಳಾರದೆ ಹಚ್ಚುತ್ತಾಗಿ ನೀವು ಎತ್ತೆತ್ತಾಗಿ ಮಾತಾಡ್ತಿರಲ್ರಿ ನೀಟಾಗಿ ಮಾತಾಡ್ರಿ ಸಿದ್ದರಾಮಯ್ಯ ಕೊಟ್ಟಂತ ಕೊಡುಗೆಗಳು ಸಾಮಾನ್ಯನಾ ಯಾವತ್ತು ಸಿದ್ದರಾಮಯ್ಯ ಬಗ್ಗೆ ಆಗ್ಲಿ ಕೊಡುಗೆ ಕೊಟ್ಟಂತರ ಬಗ್ಗೆ ಏನಾಗ್ಲಿ ನೀವೇ ಕೊಟ್ಟಿರಿ ನಾನೇ ಹೋಗಳ್ತಾ ಇದ್ದೀವಿ ಬಿಜೆಪಿ ಪಕ್ಷದ ಕೊಟ್ಟಿರ ಹೌದಪ್ಪ ನಮ್ಮ ಮೋಜಿ ಜಿ ಅವರು ಇಂತದೆಲ್ಲಾ ಕೊಟ್ಟಿದ್ದಾರೆ ನಾವ್ ಹೆಂಗ್ ಮಾತಾಡಬಹುದು ಅಂತ ಕೇಳ್ತೇನೆ ಹೇಳ್ಬೋದಾಯ್ತು ನೀವೇನು ಕೊಟ್ಟಿಲ್ವಲ್ಲ ಸರಿ ನೀವೇ ಮಾತಾಡಿ ಇವಾಗ ಶ್ರುತಿ ಅವ್ರೆ ನೀವ್ ಹೆಂಗ್ ಕೊಟ್ಟಿದ್ದಾರೆ ನಿಮ್ ಪಕ್ಷದಿಂದ ಏನೇನ್ ಭಾಗ್ಯ ಇದೆ ಅದ್ ಹೇಳ್ಬಿಡಿ ನಾನ್ ನಾಚೆ ಆಡೋದಿಲ್ಲ ಯಾಕಪ್ಪ ಹೆಣ್ಮಕ್ಳು ಪದೇ ಪದೇ ಮಾತಾಡ್ತಾಳ ನಮ್ಮ ರಾಜ್ಯದ ಹೆಣ್ಮಕ್ಳ ಆಗಿರಬಹುದು ಇಡೀ ಕರ್ನಾಟಕದಂತ ಆಗಿರ್ಬೋದು ರಾಜ್ಯದಂತ ಆಗಿರಬಹುದು ಬಡ ಮಕ್ಕಳು ಬಡ ಕುಟುಂಬ ಬಸ್ತಾಗಿದ್ದಾರೆ ಯಾಕಂದ್ರೆ ಅವ್ರನ್ನ ನಾವು ಆಡಬಾರದು ಮಕ್ಕಳು ಪಾಪ ಅಮ್ಮನ ನೋಡೋರು ಇರ್ತಾರೆ ಗಣ್ಣ ನೋಡೋರು ಇರ್ತಾರೆ ಮಕ್ಕಳನ್ನ ಸ್ಕೂಲ್ ಕರ್ಕೋದ್ರು ಫ್ಯಾಕ್ಟ್ರಿ ಅಂತವ್ರು ಅಲ್ರಿ ನೀವ್ ಅಂತಿರಲ್ರಿ ನಮ್ಮ ಸಿದ್ದರಾಮಯ್ಯನ ಉಚಿತ ಭಾಗ್ಯ ಕೊಟ್ಟು ಎಲ್ಲ ಇಳಿಕದ್ರು ಅಂತರ್ರಿ ಉಚಿತ ಭಾಗ್ಯ ಕೊಟ್ಟಂತ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯ ಎಲ್ಲ ಕಣ್ರಿ ಇಡೀ ದೇಶದಲ್ಲಿ ನಮ್ಮ ಇಂದಿರಾ ಗಾಂಧಿ ಅವರು ಪಾಪ ತನ್ನ ಪ್ರಾಣನೇ ತ್ಯಾಗ ಮಾಡ್ಬಿಟ್ರು ಸೋನಿಯಾ ಗಾಂಧಿ ಮೇಡಮ್ ಅವರು ಅವ್ರ ಗಣ್ಣನ ಪ್ರಾಣನೇ ತ್ಯಾಗ ಮಾಡ್ಬಿಟ್ರು ಇಂಥ ತ್ಯಾಗಮಯ ಸರ್ಕಾರ ಅಂದ್ರೆ ಎಪ್ಪತ್ತು ವರ್ಷದಿಂದ ಇದೆ ಏನೂ ನಮ್ಮ ಕಾಂಗ್ರೆಸ್ ಪಕ್ಷ ಎಪ್ಪತ್ತೊಂದು ಎಪ್ಪತ್ತು ವರ್ಷದಿಂದ ಸಾಯ್ವಂತ ಜನ ಇವಾಗ ಸತ್ತ ಹೋಗ್ಬಿಟ್ಟಾರ ನೀವ್ ಹೇಳ್ತೀರಲ್ರ ನಮ್ಮ ಬಿಜೆಪಿ ಪಕ್ಷ ಬರ್ತಾ ಮೋದಿಜಿ ಎಷ್ಟು ವರ್ಷದಿಂದ ಬಂದ್ರು ಬರೀ ಹತ್ತು ವರ್ಷ ಕೇವಲ ಹತ್ತು ವರ್ಷ ಹತ್ತು ವರ್ಷದಿಂದ ಬಂದ್ ಭಾಗ್ಯಗಳೇನು ನೀವು ಎಲ್ಲದಕ್ಕೂ ಬೆಲೆ ಇರಿಸ್ಬಿಡ್ರಿ ಒಂದ ಎರಡ ರೀ ನಮ್ಮ ಕಾಂಗ್ರೆಸ್ ಪಕ್ಷ ಇಂದಿರಾ ಗಾಂಧಿ ಕ್ಯಾಂಟೀನ್ ತೆಗ್ದಿತ್ತು ಆ ಉಳುವರಿಗೆ ಉಳುವರಿಗೆ ಒಡೆಯಂತ ಬಂತು ಮತ್ತೆ ಅನ್ನ ಭಾಗ್ಯ ಕೊಟ್ಟಂತ ಸಿದ್ದರಾಮಯ್ಯ ಬಟ್ ಭಾಗ್ಯದ ಸರದಾರ ಇಂಥದ್ನೆಲ್ಲ ನಮ್ಮ ಸಿದ್ದರಾಮಯ್ಯನವರು ಮಾಡಿದಂತ ಒಂದು ಇದ್ರಲ್ಲಿ ನೀವು ಸುತ್ತೇವ್ರಿ ಈ ತರಲ್ಲಿ ನೀವ್ ಹೇಳಿ ಕಾಂಗ್ರೆಸ್ ಪಕ್ಷ ಬಂದು ನೋಡ್ರಿ ಎಷ್ಟೆಷ್ಟೆಲ್ಲ ಲಾಭಗಳಾಗಿದೆ ಬಡವ್ರಿಗೆ ಅಂತಂದ್ರ ಹೇಳುತ್ತಿರೋದು ಇವತ್ತು ಗಾಂಧಿ ಕ್ಯಾಂಟೀನ್ ತೆಗೆದು ಇಡೀ ಇರೋ ಜನ ಒಂದೊತ್ತು ಊಟ ಎಷ್ಟು ಸ್ವಚ್ಛವಾಗಿ ಮಾಡ್ತಾರೆ ಅದ್ಗಾನ ಊಟ ರೀ ಬಡವ್ರು ವಟ ತುಂಬಿಸಿದ್ದಾರೆ ಆ ಬ್ರಿ ಒಂದು ಮನೆಗೆ ಸಿದ್ದರಾಮಯ್ಯ ಒಂದೇ ಮನೆ ಅಂದ್ರೆ ಒಂದೇ ಮನೆಯಲ್ಲಿ ಕರ್ನಾಟಕದಲ್ಲಿ ಅವ್ರು ಎಲ್ಲಿ ಗೆದ್ರು ಅಲ್ಲೆಲ್ಲ ಮನೆಗೆ ಒಂದು ಮನೆಗೆ ಮೂರು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಅಕೌಂಟ್ಗೆ ಮತ್ತೆ ಅದೇ ಮನೆ ಕರೆಂಟ್ ಕೊಟ್ಟಿದ್ದಾರೆ ಅದೇ ಮನೆಗೆ ಯಾರು ವಿದ್ಯಾಭ್ಯಾಸ ಮಾಡಿ ಪಾಪ ಕುಂದಿದ್ದಾರೆ ಪಾಪ ಗಂಡು ಮಕ್ಳು ಅವ್ರಿಗೊಂದ್ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಅಕ್ಕಿ ಕೊಟ್ಟಿದ್ದಾರೆ ಅಕ್ಕಿ ಕೊಟ್ಟು ಎಲ್ಲ ಸೇರಿಲ್ಲ ಅಂದ್ರಿಗೆ ಇನ್ನೂರ ಐವತ್ತು ರೂಪಾಯಿ ಅಂದ್ರೆ ಎಲ್ಲ ಒಟ್ಟು ಒಂಬತ್ತು ಸಾವಿರ ರೂಪಾಯಿ ಆಯ್ತು ಇವತ್ತು ಬರಗಾಲ ಬಂದಿದೆ ಒಂಬತ್ತು ಸಾವಿರ ರೂಪಾಯಿ ಕೊಟ್ಟಿದ್ದ ಪುಣ್ಯಾತ್ಮ ಒಟ್ಟ ತುಂಬ ಊಟ ಮಾಡಿ ಅಂತ ಇವತ್ತೊಂದು ರಾಜಕಾರಣಿ ಹೆಂಗಾಗದ ಹೇಳಿ ನಾ ಹೇಳಕ್ಕೆ ಆಗಲ್ಲ ಅಷ್ಟು ಅಸಹ್ಯವಾಗಿ ನಿಮ್ಮ